Hi guys, welcome back to Kavitha B YouTube channel. So first of all ಎಲ್ಲರಿಗೂ ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳು. ಸೊ ನಾವು ಇವಾಗ ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ, ಸೊ ನಾನು ಆವಾಗಲೇ ಸ್ಟಾರ್ಟ್ ಮಾಡಬೇಕಿತ್ತು. ಸೊ ರೆಡಿ ಆಗೋಷ್ಟರಲ್ಲಿ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ. ಸೊ ನಮ್ಮಮ್ಮ ಸ್ಕೂಲಲ್ಲಿ ಕೆಲ್ಸಕ್ಕೆ ಹೋಗ್ತಾರಲ್ವ, ಸೊ ಅಲ್ಲಿ ಪೂಜೆ ಎಲ್ಲ ಚೆನ್ನಾಗಿ ಮಾಡ್ತಾರೆ. ಸೊ ಹಾಗಾಗಿ ಅಲ್ಲಿ ವಿಡಿಯೋ ಕ್ಯಾಪ್ಚರ್ ಮಾಡೋಣ ಅಂತ ನಮ್ಮಮ್ಮನ ಜೊತೆ ಹೋಗ್ತಾ ಇದ್ದೀನಿ. ಸೊ ನೋಡಿ, ನಮ್ಮಮ್ಮ ಕೆಲಸ ಮಾಡೋ ಸ್ಕೂಲ್ ಇದೆ. ಇಲ್ಲಿ ಮಕ್ಕಳಿಗೆ ನೋಡ್ಕೊಳ್ಳೋದು, ತುಂಬ ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ ಇಲ್ಲಿ. ಸೊ ಅವ್ರನ್ನ ನೋಡ್ಕೊತಾರೆ. ನೋಡಿ ಎಷ್ಟು ದೊಡ್ಡದಿದೆ ಸ್ಕೂಲು. ಇದು ಸ್ಕೂಲ್ ಅಂತ ಅನಿಸೋದೇ ಇಲ್ಲ, ನೋಡಿ ಹೆಂಗಿದೆ. ಸೊ ನೆನ್ನೆನೇ ಎಲ್ಲ ಇದು ಮಾಡಿದಾರಂತೆ, ಇವತ್ತು ಪೂಜೆ ಮಾಡ್ತಾರಂತೆ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಸೊ ನೋಡೋಣ ಅಂತ. ನಾನು ವೀಡಿಯೋ ಮಾಡಬೇಕಲ್ಲ, ಅದಕ್ಕೆ ಹಿಂದಿಂದೆ ಹೋಗ್ತಾ ಇದ್ದೀನಿ. ನಮ್ಮಮ್ಮ ಅವ್ರ ಫ್ರೆಂಡ್ ಜೊತೆ ಹೋಗ್ತಾ ಇದ್ದಾರೆ ನೋಡಿ. ಒಳಗಡೆ ವೀಡಿಯೋ ಮಾಡ್ಬೋದೋ ಇಲ್ವೋ ಗೊತ್ತಿಲ್ಲ, ಸೊ ನೋಡೋಣ. ಸೊ 7 ಗಂಟೆಗೆ ಬನ್ನಿ ಅಂತ ಹೇಳಿದರು, ನಾವು 7:30 ಹಂಗೆ ಬಂದ್ವಿ. ಸೊ ಎಲ್ಲ ಅವರೆಲ್ಲ ರೆಡಿ ಮಾಡ್ಕೊತಾ ಇದ್ರು. ಬಾಳೆ ಎಲೆದು ಕೊಂಬು ಎಲ್ಲ ಹೂವು ನೋಡಿ ನೆನ್ನೆನೇ ಕಟ್ಟಿಟ್ಟಿದ್ದಾರೆ. ನೋಡಿ ಸ್ಕೂಲ್ ನೋಡಿ ಹೆಂಗಿದೆ ಗಾಯ್ಸ್. ನಮ್ಮ ಸ್ಕೂಲೆಲ್ಲ ಹಿಂಗಿರಲಿಲ್ಲ, ನೋಡಿ ಹೆಂಗಿದೆ, ಸಖತ್ತಾಗಿದೆ ಅಲ್ಲ, ಮಸ್ತಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಸೊ ನಮ್ಮಮ್ಮ ಅಲ್ಲಿ ಸ್ಕೂಲಲ್ಲೂ ಕೆಲಸ ಮಾಡ್ತಾರೆ. ಸೊ ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಇದೆ, ಇಲ್ಲೂ ಸ್ವಿಮ್ಮಿಂಗ್ ಕ್ಲಾಸು ಅದೆಲ್ಲ ತಗೊತಾರೆ. ಸೊ ಇಲ್ಲೂ ಕೆಲಸ ಮಾಡ್ತಾರೆ ನಮ್ಮಮ್ಮ. ಸೊ ಇಲ್ಲೂ ಪೂಜೆ ಮಾಡ್ತಾರೆ ಬಂದ್ಬಿಟ್ಟು ಅಂತ ಹೇಳಿದ್ರು. ಸುಮ್ಮನೆ ಚಿಕ್ಕದಾಗಿ ಮಾಡ್ತಾರೆ, ದೀಪ ಹಚ್ಬಿಟ್ಟು ಹೋಗ್ತಾರೆ ಅಂತ ಹೇಳಿದ್ರು. ಸೊ ಹಾಗಾಗಿ ಇಲ್ಲೂ ಎಲ್ಲ ರೆಡಿ ಮಾಡಬೇಕು ಅಂತ ಹೇಳೋದಕ್ಕೆ ನಮ್ಮಮ್ಮ ನಾನು ಅಲ್ಲಿ ಹೋಗ್ತೀನಿ, ನೀನು ಇಲ್ಲಿರು ಇವ್ರ ಜೊತೆ ಅಂತ ಹೇಳ್ಬಿಟ್ಟು, ಇಲ್ಲಿ ಜಾಸ್ತಿ ಜನನೂ ಇರಲಿಲ್ಲ ಅಲ್ವಾ, ಸೊ ನಾನು ಇಲ್ಲೇ ಇದ್ದೆ. ನನಗೂ ಕುತ್ಕೊಂಡು ಕುತ್ಕೊಂಡು ಬೋರ್ ಆಗ್ತಾಯಿತ್ತು. ಸೊ ಏನಾದರೂ ಮಾಡಬೇಕು ಅಂತ ಸುಮ್ಮನೆ ಆ ಕಡೆ ಈ ಕಡೆ ಓಡಾಡ್ಕೊಂಡು ವೀಡಿಯೋ ಮಾಡ್ತಾ ಇದ್ದೆ. ಆಮೇಲೆ ನೋಡಿ ಹೊರಗಡೆ ಬಾಳೆ ದಿಂಬು ಅದೆಲ್ಲ ಜೋಡಿಸ್ತಾ ಇದ್ದಾರೆ. ಇದು ಎಂಟ್ರೆನ್ಸ್ ಗೇಟ್ ಹತ್ರ ನೆನ್ನೆನೇ ಎಲ್ಲ ಕಟ್ಟಿಕ್ಕಿದಾರಂತೆ ಹೂಗಳೆಲ್ಲ. ಸೊ ನಮ್ಮಮ್ಮ ಬಂದ್ಬಿಟ್ಟು ದೀಪ ಎಲ್ಲ ಕ್ಲೀನ್ ಮಾಡಿ ಅದಕ್ಕೆಲ್ಲ ಎಣ್ಣೆ ಎಲ್ಲ ಹಾಕ್ಬಿಟ್ಟು ಎಲ್ಲ ತೊಗೊಂಬಂದು ಕೊಟ್ಬಿಟ್ಟು ಹೋದರು. ನನಗೆ ಹೂವು ಅದೆಲ್ಲ ತೊಗೊಂಬಂದು ಕೊಟ್ಟರು. ಇಲ್ಲೆಲ್ಲ ಇಡು ಅಂತ, ಎಲ್ಲೆಲ್ಲಿ ಇಕ್ಬೇಕಂತೆಲ್ಲ ಹೇಳಿದ್ರು. ಸೊ ನಾನು ಇಟ್ಟೆ. ಆಮೇಲೆ ಇನ್ನೇನು ಮಾಡೋದು, ನಮ್ಮಮ್ಮ ಬರೋಕ್ಕೆ ಲೇಟ್ ಆಗುತ್ತೆ ಅಂತ ಮೇಲೆ ಫೋಟೋಗೆಲ್ಲ ಕ್ಲೀನ್ ಮಾಡಿಬಿಟ್ಟು ಫೋಟೋ ಎಲ್ಲ ಒರೆಸ್ಬಿಟ್ಟು ಅರಿಶಿನ ಕುಂಕುಮ ಎಲ್ಲ ಇಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ನೀಟಾಗಿ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ನಮ್ಮಮ್ಮ ಅಲ್ಲಿ ಹೋಗಿದ್ದರು, ಯಾಕಂದರೆ ಅಲ್ಲಿ ಜಾಸ್ತಿ ಕೆಲಸ ಇರುತ್ತಲ್ವ. ಸೊ ಹಾಗಾಗಿ ಹೂ ಕಟ್ಟೋದು, ರಂಗೋಲಿ ಹಾಕೋದು, ಅಲ್ಲೆಲ್ಲ ಅದು ಕೆಲಸ ಇತ್ತು. ಸೊ ನಮ್ಮಮ್ಮ ಅಲ್ಲಿ ಅವ್ರಿಗೆ ಹೆಲ್ಪ್ ಮಾಡ್ತಾಯಿದ್ರು. ಅದಕ್ಕೆ ನಾನು ಕೂತ್ಕೊಂಡು ಏನು ಮಾಡಲಿ ಅಂತ ಹೇಳಿಬಿಟ್ಟು ಸುಮ್ಮನೆ ನಾನು ಮಾಡ್ತೀನಿ ನೀನು ಹೋಗು ಅಂದೆ. ನಮ್ಮಮ್ಮ ಹೋಗಿದ್ದರು. ಸೊ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಅಲ್ಲಿ ಹಾರ ಕೊಟ್ಟಿದ್ದರು. ಫೋಟೋಗೆ ಹಾಕಿದೆ ಹಾರ ಕೂಡ. ತುಂಬ ಚಿಕ್ಕದು ಈ ರೂಮು, ಎಷ್ಟು ಚಿಕ್ಕದಂದರೆ ತುಂಬ ಅಂದರೆ ತುಂಬ ಚಿಕ್ಕದು. ಸೊ ಹಾಗಾಗಿ ಇಲ್ಲಿ ದೀಪ ಹಚ್ಬಿಟ್ಟು ಹೋಗ್ತಾರೆ ದೇವ್ರ ಮುಂದೆ ಅಂತ ಹೇಳಿದ್ರು. ಅದಕ್ಕೆ ಹ್ಞೂ ಸರಿ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ.
ನಮ್ಮಮ್ಮ ತುಂಬ ಬ್ಯುಸಿ ಇದ್ದಾರೆ. ಸೊ ಹಾಗಾಗಿ ನಾನಿದೆಲ್ಲ ರೆಡಿ ಮಾಡಿಕೊಂಡೆ. ಅವ್ರು ಬಂದ್ಬಿಟ್ಟು ಪೂಜೆ ಮಾಡ್ತಾರಂತೆ. ಸೊ ಇಲ್ಲೆಲ್ಲ ರೆಡಿ ಆಗಿದೆ ದೀಪಗಳು. ಮತ್ತು ನೋಡಿ ಅರಿಶಿನ ಕುಂಕುಮ ಎಲ್ಲ ಹಾಕಿದ್ದೀನಿ. ಸೊ ಅವರು ಹೊರಗಡೆ ಇಲ್ಲಿ ಸ್ವಿಮ್ಮಿಂಗ್ ಪೂಲ್ಗೆ ಎಲ್ಲ ಕಡೆ ಹೂ ಹಾಕ್ತಾ ಇದ್ದಾರೆ. ಅಲ್ಲೆಲ್ಲ ಹಾಕಿದ್ದಾರೆ ನೋಡಿ ಇಷ್ಟಿಷ್ಟೇ. ಸೊ ಯಾರೂ ಇಲ್ಲ, ಎಲ್ಲ ಅಲ್ಲಿ ಡೆಕೋರೇಷನ್ ಮಾಡ್ತಾ ಇದ್ದಾರೆ.
ಟಿಫನ್ ಮಾಡ್ಬಾ ಅಂದರು. ಮತ್ತು ಅಲ್ಲೇ ಕ್ಯಾಂಟೀನ್ ಇದೆ. ಸೊ ಕ್ಯಾಂಟೀನ್ಗೆ ಹೋಗ್ಬಿಟ್ಟು ನಾನು ಹೋಗ್ಬಿಟ್ಟು ನಾಷ್ಟ ಮಾಡ್ಕೊಂಡು ಬಂದೆ. ಸೊ ಆಲ್ರೆಡಿ ಎಲ್ಲ ಹೋಗಿದ್ದರು. ಸೊ ನಾನು ಹೋಗ್ಬಿಟ್ಟು ಕ್ಯಾಂಟೀನ್ಗೆ ಹೋಗಿ ನಾಷ್ಟ ಮಾಡ್ಕೊಂಡು ಬಂದೆ. ಸೊ ಇದೇ ಕ್ಯಾಂಟೀನು. ಸೊ ಅಲ್ಲೂ ಕ್ಯಾಂಟೀನ್ ಕೂಡ ಇದೆ. ಸೊ ಕ್ಯಾಂಟೀನಲ್ಲಿ ದೋಸೆ ಮಾಡಿದರು. ಸೊ ದೋಸೆ ತಿಂದ್ಕೊಂಡು ಹೊರಗಡೆ ಬಂದೆ. ಹೊರಗಡೆ ಬಂದ್ಬಿಟ್ಟು ನೋಡಿದ್ರೆ ಇಲ್ಲಿ ನೋಡಿ ಎಲ್ಲ ರಂಗೋಲಿ ಎಲ್ಲ ಹಾಕ್ತಾಯಿದ್ರು. ಸೊ ಫಸ್ಟು ಚಾಕ್ ಪೀಸಲ್ಲಿ ಹಾಕಿದ್ದಾರೆ. ಚಾಕ್ ಪೀಸಲ್ಲಿ ಹಾಕ್ಬಿಟ್ಟು ಅದ್ರ ಮೇಲೆ ರಂಗೋಲಿ ಬಿಡ್ತಾ ಇದ್ದಾರೆ. ಸೊ ರಂಗೋಲಿ ಎಲ್ಲ ಹಾಕ್ತಾಯಿದ್ರು. ಸೊ ಡೆಕೋರೇಷನ್ ಎಲ್ಲ ಸ್ಟಾರ್ಟ್ ಆಗ್ತಾ ಇತ್ತು.
ಇನ್ನು ರಂಗೋಲಿ ಇವಾಗ ಸ್ಟಾರ್ಟ್ ಮಾಡಿದ್ದಾರೆ, ಇನ್ನೂ ಹಾಕಬೇಕು. ಸೊ ಇನ್ನು ಅವರು ಇನ್ನೂ ಹಾಕ್ತಾಯಿದ್ದಾರೆ, ಇನ್ನೂ ಟೈಮ್ ಇದೆ ಅಂತ ಹೇಳ್ಬಿಟ್ಟು ನಿಧಾನಕ್ಕೆ ಹಾಕ್ತಾಯಿದ್ದಾರೆ. ಸೊ ಹೊರಗಡೆ ಕೂಡ ಇನ್ನೂ ಡೆಕೋರೇಷನ್ ಮಾಡ್ತಾಯಿದ್ದಾರೆ. ಎಲ್ಲ ಸ್ಕೂಲ್ ವ್ಯಾನ್ಗಳೆಲ್ಲ ಒಂದು ಕಡೆ ನಿಲ್ಲಿಸ್ಬಿಟ್ಟು ಹೂವಿನ ಹಾರ ಅದೆಲ್ಲ ನೀಟಾಗಿ ಹಾಕ್ತಾಯಿದ್ರು. ಇನ್ನು ಹೊರಗಡೆ ಕೂಡ ಇನ್ನೂ ಡೆಕೋರೇಷನ್ ಮಾಡ್ತಾಯಿದ್ದಾರೆ. ಸೊ ಇಲ್ಲಿ ಎಲ್ಲ ವ್ಯಾನ್ ಎಲ್ಲ ನಿಲ್ಲಿಸಿದ್ದಾರೆ ನೋಡಿ, ಎಷ್ಟು ವ್ಯಾನ್ ಇದೆ. ಸೊ ಅವಕ್ಕೆಲ್ಲ ರೆಡಿ ಮಾಡ್ತಾಯಿದ್ರು. ನಾನು ಒಂದು ರೌಂಡು ವೀಡಿಯೋ ಮಾಡ್ತಾಯಿದ್ದೆ.
ಸೊ ಎಲ್ಲ ಆಗಿದೆ, ಎಲ್ಲ ರೆಡಿ ಆಗಿದೆ. ಸೊ ಅವ್ರು ಬಂದ್ಬಿಟ್ಟು ಪೂಜೆ ಮಾಡಬೇಕಿತ್ತು. ಅಲ್ಲಿ ಇನ್ನೂ ಬಂದಿರಲಿಲ್ಲ ಅವರು ಓನರು, ಸ್ಕೂಲ್ ಓನರ್ ಇನ್ನೂ ಬಂದಿರಲಿಲ್ಲ ಪೂಜೆ ಮಾಡೋಕ್ಕೆ. ಅಲ್ಲಿವರೆಗೂ ಇನ್ನೇನು ಮಾಡೋದು ಅಂತ ಸುಮ್ಮನೆ ವೀಡಿಯೋಸ್ ಮಾಡ್ತಾ ಇದ್ದೆ. ಸೊ ಇಲ್ಲಿ ನೋಡಿ ಎಷ್ಟು ಫೋಟೋಸ್ ಹಾಕಿದ್ದಾರೆ. ಅವ್ರು ಚಿಕ್ಕ ವಯಸ್ಸಿಂದ ಇಲ್ಲೇ ಓದಿದ್ದಾರೆ ಅನಿಸುತ್ತೆ. ಇವಾಗ ಇವರೆಲ್ಲ ತುಂಬ ದೊಡ್ಡವರಾಗಿದ್ದಾರೆ. ಅವ್ರ ಚಿಕ್ಕ ವಯಸ್ಸಿನ ಫೋಟೋಸು ಇವೆಲ್ಲ ಎಷ್ಟು ಚೆನ್ನಾಗಿ ಹಾಕಿದಾರಲ್ಲ. ಅವ್ರು ಚಿಕ್ಕ ವಯಸ್ಸಿಂದ ಇಲ್ಲೇ ಓದಿದ್ದು ಅನಿಸುತ್ತೆ. ಇಲ್ಲಿ ಚಿಕ್ಕ ಮಕ್ಕಳಿಂದ ಫುಲ್ ಕಾಲೇಜ್ವರೆಗೂ ಇದೆ ಸ್ಕೂಲ್ ಇಲ್ಲಿ. ಸೊ ನೋಡಿ, ಎಲ್ಲ ಆಲ್ಮೋಸ್ಟ್ ಎಲ್ಲ ರೆಡಿಯಾಗಿದೆ. ಸುಮ್ಮನೆ ನಾನು ನಿಂತ್ಕೊಂಡಿದ್ದೆ, ಏನಾದರೂ ಮಾಡಬೇಕಂತ ಸರ್ ಕೇಳಿದೆ. ಅಲ್ಲಿ ಇದಿಟ್ಟಿದ್ರು, ಮಾವಿನ ಹಣ್ಣಿನ ತೋರಣ ಮಾಡೋಣ ಅಂತ ಹೇಳ್ಬಿಟ್ಟು ಮಾವಿನ ಎಲೆ ತಗೊಂಡು ಅದ್ರದ್ದು ತೋರಣ ಮಾಡಿದೆ. ಮಾಡಿಬಿಟ್ಟು ಮತ್ತೆ ಇನ್ನೊಂದು ಸರ್ತಿ ಎಲ್ಲ ಹೆಂಗೆ ಮಾಡಿದಾರೆ ಅಂತ ನೋಡ್ಕೊಂಬರೋಣ ಅಂತ ಹೋದೆ. ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡಿದರು. ಸೊ ನೋಡಿ, ರಂಗೋಲಿ ಎಲ್ಲ ಹಾಕ್ಬಿಟ್ಟು ಎಲ್ಲ ಫುಲ್ ಎಲ್ಲ ರೆಡಿ ಮಾಡಿಬಿಟ್ಟಿದ್ರು. ಹೊರಗಡೆನೂ ಎಲ್ಲ ರೆಡಿ ಆಗಿತ್ತು. ಎಲ್ಲ ಗಾಡಿಗಳೆಲ್ಲ ನಿಲ್ಸಿದ್ದಾರೆ ನೋಡಿ.
ನಮ್ಮಮ್ಮ ನನ್ನ ಕೈಗೆ ಸಿಗ್ತಾ ಇಲ್ಲ, ಅವ್ರು ಅಲ್ಲಿ ಕೆಲಸ ಎಲ್ಲ ಇರುತ್ತಲ್ಲ. ಸೊ ಹಂಗಾಗಿ ನಾನು ನನ್ನ ಪಾಡಿಗೆ ನಾನು ಇಲ್ಲಿ ಸುಮ್ಮನೆ ಕುತ್ಕೊಂಡಿದ್ದೀನಿ. ಸೊ ಕುತ್ಕೊಂಡು ಏನು ಮಾಡೋದು ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಸ್ವಲ್ಪ ಅಲ್ಲಿ ಎಲ್ಲ ಇದು ಮಾಡಿದೆ. ಇವಾಗ ಆ ರೂಮಲ್ಲಿ ಪೂಜೆಗೆಲ್ಲ ಇದು ಮಾಡಿದ್ವಲ್ಲ, ಅಲ್ಲಿ ತುಂಬ ಚಿಕ್ಕದಿದೆ ರೂಮು. ಸುಮ್ಮನೆ ಅದು ಏನಕ್ಕೆ ಮಾಡಿದಾರೋ ಗೊತ್ತಿಲ್ಲ, ಕಬೋರ್ಡ್ಸ್ ಎಲ್ಲ ಇದೆ ಅಲ್ಲಿ. ಸೊ ಅಲ್ಲಿ ಬೇಡ ಅಂತ ಹೇಳ್ಬಿಟ್ಟು ಇವಾಗ ಫ್ರೀ ಆಗಿರಲಿ ಅಂತ ಹೇಳ್ಬಿಟ್ಟು ಇವಾಗ ಇಲ್ಲಿ ರೆಡಿ ಮಾಡಿದ್ದೀವಿ. ಆ ಸರು ಮತ್ತು ಆ ಹುಡುಗ ಮತ್ತು ನಾನು ಎಲ್ಲ ಸೇರಿಕೊಂಡು ಇಲ್ಲಿ ರೆಡಿ ಮಾಡಿದ್ದೀವಿ. ಸೊ ನೋಡಿ, ಇವಾಗ ಬಂದ್ಬಿಟ್ಟು ಎಲ್ಲ ಪೂಜೆ ಮಾಡ್ತಾರೆ. ಸೊ ಅಲ್ಲಿ ಸ್ಕೂಲ್ ಹತ್ರ ಇನ್ನೂ ಪೂಜೆ ಸ್ಟಾರ್ಟ್ ಆಗಿಲ್ಲ. ಇನ್ನೂ ಅಲ್ಲಿ ಎಷ್ಟೊಂದು ಗಾಡಿಗಳಿದೆ, ಎಷ್ಟೊಂದು ಏನೇನೋ ಬೈಕು ಅದೆಲ್ಲ ಇಟ್ಬಿಟ್ಟು ಇಲ್ಲಿ ಕೆಲಸ ಮಾಡ್ತಾರಲ್ವ, ಸೊ ಅವ್ರ ಬೈಕು ಅವ್ರ ಗಾಡಿ ಎಲ್ಲ ಅದ್ರ ಜೊತೆನೇ ಇಟ್ಬಿಟ್ಟು ಪೂಜೆ ಮಾಡ್ತಾ ಇದ್ದಾರೆ. ಸೊ ನಾನು ಹೋಗಿಲ್ಲ ಅಲ್ಲಿ, ಇಲ್ಲೇ ಕುತ್ಕೊಂಡಿದ್ದೀನಿ. ನಮ್ಮಮ್ಮ ಫೋನ್ ಮಾಡ್ತೀನಿ ಪೂಜೆ ಇರುವಾಗ ಬಾ ಅಂತ ಹೇಳಿದ್ದಾರೆ. ಸೊ ನಾನು ಇಲ್ಲೇ ಕುತ್ಕೊಂಡಿದ್ದೀನಿ. ಸ್ವಿಮ್ಮಿಂಗ್ ಅಂತೂ ಸಖತ್ತಾಗಿದೆ ಆಗಿದೆ ಸ್ವಿಮ್ಮಿಂಗ್. ಇಲ್ಲಿ ಸ್ವಿಮ್ಮಿಂಗ್ ಮಾಡಿದ್ದು ನನ್ನ ಹತ್ರ ವೀಡಿಯೋ ಇದೆ, ಅದನ್ನು ಹಾಕ್ತೀನಿ ನೋಡಿ, ಎಷ್ಟು ಚೆನ್ನಾಗಿದೆ.
ಪೂಜೆ ಸ್ಟಾರ್ಟ್ ಆಗಿದೆ. ಸೊ ಕೆಲಸದವರು ಎಲ್ಲರೂ ಅಲ್ಲಿ ನಿಂತ್ಕೊಂಡಿದ್ದಾರೆ ನೋಡಿ. ಎಷ್ಟು ಜನ ಕೆಲಸ ಮಾಡ್ತಾರೆ ಈ ಸ್ಕೂಲಲ್ಲಿ.
ಕಾಸೇ ಹಾಕಿಲ್ಲ ಪಾಪ ಹುಡುಗರು. ರೊಕ್ಕನೇ ಇಲ್ಲ.
ಸೊ ಪೂಜೆ ಎಲ್ಲ ಮುಗೀತು. ಸೊ ಅಲ್ಲಿ ನಿಂತ್ಕೊಂಡಿದ್ದಾರಲ್ಲ ಅವರೇ ಅಂತೆ ಓನರು, ಸ್ಕೂಲ್ ಓನರು. ಓನರ್ ಅವ್ರ ಮಗಳು ಬಂದಿದ್ದರು. ಸೊ ಚುರುಮುರಿ ಹಾಗೆ ಮತ್ತು ಒಂದು ಗಿಫ್ಟು ಮತ್ತು ಬೋನಸ್ಸು ಎಲ್ಲ ಕೊಡ್ತಾಯಿದ್ದಾರೆ ಎಲ್ಲರಿಗೂ. ಸೊ ಎಲ್ಲ ತೊಗೊಂಡ್ಬಿಟ್ಟು ಅಲ್ಲಿ ಸ್ವಿಮ್ಮಿಂಗ್ ಹತ್ರ ಹೋಗಿ ಅಂತ ಸರ್ ಹೇಳಿದ್ರು, ಅಲ್ಲಿ ಬರ್ತಾರೆ ಅಂದರು. ಸೊ ಅಲ್ಲಿ ಬಂದ್ಬಿಟ್ಟು ಎಲ್ಲ ನಾವು ನಿಂತ್ಕೊಂಡಿದ್ವಿ. ಮೇಡಮ್ ಬಂದರು, ಬಂದ್ಬಿಟ್ಟು ಎಲ್ಲ ಪೂಜೆ ಮಾಡ್ತಾಯಿದ್ರು ಎಲ್ಲ. ಮತ್ತು ಅವರು ಸ್ವಲ್ಪ ಸ್ವಲ್ಪ ಅರಿಶಿನ ಕುಂಕುಮ ಹೂವು ಎಲ್ಲ ಇಟ್ಬಿಟ್ಟು ಸ್ವಿಮ್ಮಿಂಗ್ ಪೂಲ್ಗೆ ಸ್ವಲ್ಪ ಅರಿಶಿನ ಕುಂಕುಮ ಇಟ್ಬಿಟ್ಟು ಎಲ್ಲ ಪೂಜೆ ಸ್ಟಾರ್ಟ್ ಮಾಡಿದ್ರು. ಪೂಜೆ ಸ್ಟಾರ್ಟ್ ಮಾಡಿಬಿಟ್ಟು ಅವರು ಹೊರಟೋದ್ರು. ನಾವು ಇನ್ನು ಹೋಗೋ ಟೈಮ್ ಅಂತ ಹೇಳ್ಬಿಟ್ಟು ನಾನು ನಮ್ಮಮ್ಮ ಎಲ್ಲರೂ ಹೋದರು, ನಡಿ ಹೋಗೋಣ ಅಂತ ಹೇಳ್ಬಿಟ್ಟು ನಾನು ನಮ್ಮಮ್ಮ ಗೇಟ್ ಬೀಗ ಹಾಕ್ಕೊಂಡು ಸೊ ಹೋಗ್ತಾ ಇದ್ದೀವಿ ಮನೆಗೆ ಇವಾಗ. ಇಲ್ಲಿಗೆ ಸ್ಕೂಲ್ದು ಮುಗೀತು. ಇನ್ನು ಮನೆ ಹತ್ರ ಇನ್ನೂ ಪೂಜೆ ನಡೀತಾ ಇದೆ ಅಂತ ಮನೆ ಹತ್ರ ತೋರಿಸ್ತೀನಿ ಬನ್ನಿ.
ಸೊ ನಾವಿರೋ ಏರಿಯಾದಲ್ಲಿ ಯಾವುದೇ ಹಬ್ಬ ಇರಲಿ, ಯಾವುದೇ ಏನೇ ಇದ್ದರೂ ಕೂಡ ತುಂಬ ಚೆನ್ನಾಗಿ ಆಚರಣೆ ಮಾಡ್ತಾರೆ. ಸೊ ಎಷ್ಟು ನಾಲ್ಕೈದು ದೇವರು ಬಂದಿದ್ವು. ಟ್ಯಾಕ್ಟ್ರಲ್ಲೆಲ್ಲ ಮೆರವಣಿಗೆ ಮಾಡ್ಕೊಂಡು ಎಲ್ಲರ ಮನೆ ಹತ್ತಿರ ಬರ್ತಾರೆ. ಮನೆ ಹತ್ತಿರ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಈ ಥರ ಎಲ್ಲ ಮೆರವಣಿಗೆ ಮಾಡಿಕೊಂಡು ನೋಡಿ, ಎಲ್ಲ ಅವ್ರವ್ರ ಮನೆ ಹತ್ತಿರ ದೇವ್ರ ಸಾಮಾನುಗಳೆಲ್ಲ ಇಟ್ಕೊಂಡು ನಿಂತ್ಕೊಂಡಿದ್ದಾರೆ. ಪೂಜೆ ಮಾಡಬೇಕಲ್ವಾ? ಸೊ ಹಂಗಾಗಿ ದೇವ್ರು ಬರುತ್ತೆ ಮನೆ ಹತ್ತಿರ, ಬಂದ್ಬಿಟ್ಟು ಹಾಗೆ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಆಮೇಲೆ ದೇವಿ ಮತ್ತು ಶನಿ ಮಹಾತ್ಮ ಮತ್ತು ಗಣೇಶ, ಮೂರು ನಾಲ್ಕು ದೇವ್ರು ಬಂದಿತ್ತು. ಸೊ ಬಂದ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಹೋದರು. ನೋಡಿ, ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಇದೆಲ್ಲ ಒರ್ಜಿನಲ್ ಹೂಗಳೇ. ಎಲ್ಲ ಥರದ ಹೂವು ಯೂಸ್ ಮಾಡಿಬಿಟ್ಟು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಅದು ಬಾರಿಸಿದ್ದು ಒಂದು 3-4 ಅವರ್ಸ್ ಅನಿಸುತ್ತೆ. ನನ್ನ ಮಗಳಂತೂ ಪಾಪ ಅವಳಿಗೆ ನಿದ್ದೆನೇ ಆಗಿಲ್ಲ, ಅವಳು ಮಲಗೇ ಇಲ್ಲ ಬಾರಿಸಿದ ಸೌಂಡ್ಗೆ. ಸೊ ಹಂಗಾಗಿ ಅವಳು ಕೂಡ ಡ್ಯಾನ್ಸ್ ಮಾಡ್ತಾನೇ ಇದ್ಲು, ಮಾಡ್ತಾನೇ ಇದ್ಲು. ನಾವು ಅದು ನೋಡಿ ನಗ್ದಿದ್ದೆ ನಗ್ದಿದ್ದೆ ಮನೇಲಿರೋರೆಲ್ಲ. ನೋಡಿ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ದೇವಿಗೆ, ಎಷ್ಟು ಚೆನ್ನಾಗಿದೆ ಅಲ್ಲ. ಸೊ ಇವಾಗ ಇನ್ನೇನು ನೋಡ್ತೀರಾ, ನನ್ನ ಮಗಳು ನೋಡಿ ಹೆಂಗೆ ಡ್ಯಾನ್ಸ್ ಮಾಡ್ತಾಳೆ ಅಂತ. ನಮಗಂತೂ ಸೌಂಡು ಕೇಳಿ ಕೇಳಿ ಸಾಕಾಗೋಗ್ಬಿಟ್ಟಿತ್ತು. ಮತ್ತು ನನ್ನ ಮಗಳು ಕೂಡ <laughs> ಸಾಕು ನಿಲ್ಲಿಸು ನಿಲ್ಲಿಸು ಅಂದರೂ ನಿಲ್ಲಿಸ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ಲು. ಸೊ ನಾವು ಕೂಡ ಆವಾಗಿಂದ ನೋಡ್ತಾನೆ ಇದ್ವಿ, ಇವಾಗ ಹೋಗುತ್ತೆ ಆವಾಗ ಹೋಗುತ್ತೆ ಅಂತ. ಒಂದಾದಮೇಲೆ ಒಂದು ದೇವರು ಬರ್ತಾನೆ ಇದ್ವು. ಸೊ ಲಾಸ್ಟಾಗಿ ಫೈನಲಾಗಿ ನೋಡಿದ್ವಿ. ನೋಡಿ, ಎಷ್ಟು ನಾಲ್ಕೇನೋ ಐದು ದೇವ್ರು ಬಂದಿದೆ. ಬಂದ್ಬಿಟ್ಟು ಎಲ್ಲರ ಮನೆ ಹತ್ರ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ.